ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ತುಂಬಾ ಕಡಿಮೆ ಆಗಿದೆ. ಸೊ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ಇನ್ನೂ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ನಂಬರ್ ನೀವು ನೋಟ್ ಮಾಡ್ಕೊಳ್ಳಿ, double nine eight six three seven one seven double zero. ಯಾಕಂದರೆ ಸೊ ನೆಕ್ಸ್ಟು ನಿಮಗೇನಾದರೂ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೋಬೇಕು ಅಥವಾ ಮಾರ್ಕೆಟಲ್ಲಿ ನೀವು ನೀವು ಬೆಳೆದಿರುವಂತಹ ಈರುಳ್ಳಿನ ಆಗಿರ್ಬೋದು ಅಥವಾ ಆಲೂಗಡ್ಡೆ ಶುಂಠಿನ ನೀವು ಮಾರಬೇಕು ಅಂದ್ರೂ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅವರು ನಿಮ್ಗೊಂದು ಒಳ್ಳೆ ರೇಟ್ನ ಒದಗಿಸ್ಕೊಡ್ತಾರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twelve three two thousand twenty five ಬುಧವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟು ಕಡಿಮೆ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಯಾಕಂದರೆ ಜಾಸ್ತಿ ಅಂತೂ ಆಗಿರಲ್ಲ, ಕಡಿಮೆ ಆಗಿರುತ್ತೆ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಯಾಕಂದರೆ ನೆಕ್ಸ್ಟು ನಾವು ಹಾಕೋ ವಿಡಿಯೋಗಳು ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ. ಸೊ ನೀವು ಓಪನ್ ಮಾಡಿ ನೋಡ್ಬೋದು. ನಾವು ಯಾಕಂದರೆ ಇವಾಗ ರೇಟು ತುಂಬ ಚೇಂಜಸ್ ಆಗ್ತಾನೆ ಇರುತ್ತಿಲ್ಲ, ಕ ದಿನದಿಂದ ದಿನ ಕಡಿಮೆ ಆಗ್ತಾ ಇದೆ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ. ಸೊ ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ರೇಟ್ ನೋಡ್ತಾ ಹೋಗೋಣ. ನಿನ್ನೆ ಹೈಯೆಸ್ಟ್ ರೇಟ್ ಬಂದು twenty, twenty two, twenty three ಈ ರೇಂಜಲ್ಲೇ ಇತ್ತು. ಇವತ್ತು ನಿನ್ನೆ ಕಂಪೇರ್ ಮಾಡಿದ್ರೆ ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿನೇಳು ರೂಪಾಯಿ ಕೆ ಜಿ ಇದೆ. ನೀವು ಅಮೌಂಟನ್ನು ನೆನ್ಪಿಟ್ಕೊಳ್ಳಿ, seventeen rupees per K G. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಕೇವಲ ಹದಿನೇಳು ರೂಪಾಯಿಗೆ ಬಿಗ್ ಸೈಜ್ ಈರುಳ್ಳಿ, ಚೆನ್ನಾಗಿ ಡ್ರೈ ಆಗಿರುವಂಥ ಈರುಳ್ಳಿ ಸಿಗ್ತಾ ಇದೆ. ಸೊ ನೆಕ್ಸ್ಟು ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ. ಇದು ಕೂಡ ನೀವು ರೇಟನ್ನ ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ, ನೋಡ್ಕೊಳ್ಳಿ ರೇಟನ್ನು, ನಿಮಗೆ ಮುಂದೆ ಹೆಲ್ಪ್ ಆಗತ್ತೆ. ಸೊ ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಇದಕ್ಕೂ ಕೂಡ ಹದಿನೆಂಟು ರೂಪಾಯಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು ಬಿಗ್ ಸೈಜ್ ಈರುಳ್ಳಿ. ಈ ಈರುಳ್ಳಿಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ. ಕೇವಲ ಹದಿಮೂರು ರೂಪಾಯಿಗೆ ಬಿಗ್ ಸೈಜ್ ಈರುಳ್ಳಿ ಸಿಗ್ತಾ ಇದೆ ನಿಮಗೆ. ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ಈರುಳ್ಳಿಗೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಇದು ಸಹ ಬಿಗ್ ಸೈಜಲ್ಲಿದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ಈ ರೀತಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಕೇವಲ ಹನ್ನೊಂದು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಬೇಕು ಅಂದರೆ ತಕ್ಷಣಕ್ಕೆ ನೀವು ಯಶವಂತಪುರ ಮಾರ್ಕೆಟ್ಗೆ ಬರಬಹುದು, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಡೈರೆಕ್ಟಾಗಿ ಯಶವಂತಪುರಕ್ಕೆ ಬರೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ವೆರೈಟೀಸ್ ನೀವು ನೋಡಿ ನಿಮಗೆ ನಿಮಗೆ ಬೇಕಾಗಿರುವಂತಹ ಈರುಳ್ಳಿನ ನೀವು ತಗೊಂಡು ಹೋಗ್ಬೋದು. ಬಿಗ್ಗು, ಮೀಡಿಯಮ್ಮು, ಸ್ಮಾಲು ಇನ್ನೂ ತುಂಬ ವೆರೈಟಿಗಳಿದ್ದಾವೆ, ನೀವು ಬಂದು ತಗೊಂಡು ಹೋಗಬಹುದು. ನೀವ್ಯಾರಾದರೂ ಈರುಳ್ಳಿನ ಮಾರಬೇಕು ಅನ್ನೋರು ಯಾರಾದರೂ ಇದ್ದರೆ ಸೊ ಸ್ವಲ್ಪ ನೋಡಿಕೊಂಡು ಮಾರಿ, ಯಾಕಂದರೆ ಈರುಳ್ಳಿ ರೇಟು ತೀರಾ ಕಡಿಮೆ ಇದೆ. ಇವತ್ತಿನ ಟಾಪ್ ರೇಟು ಹದಿನೈದು, ಹದಿನಾರು, ಹದಿನೇಳು. ಈರುಳ್ಳಿ ರೇಟು ಹದಿನೈದು ರೂಪಾಯಿ, ಹದಿನಾರು ರೂಪಾಯಿ, ಹದಿನೇಳು ರೂಪಾಯಿ ಇವತ್ತಿನ ಟಾಪ್ ರೇಟು.
ಸೊ ಹತ್ತು ರೂಪಾಯಿ, ಎಂಟು ರೂಪಾಯಿ, ಏಳು ರೂಪಾಯಿಂದ ಸ್ಟಾರ್ಟ್ ಆಗಿರೋ ರೇಟು ಹದಿನೇಳು ಹದಿನೆಂಟಕ್ಕೆ ಲಾಸ್ಟ್ ಆಗುತ್ತೆ. ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೇಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು, ಆಲೂಗಡ್ಡೆ ಬಿಗ್ ಸೈಜಲ್ಲೇ ಇದ್ದಾವೆ. ಸೊ ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನಾನ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಸೊ ನೋಡಿದ್ರಲ್ವಾ, ಆಲೂಗಡ್ಡೆ ರೇಟು ಹದಿನಾಲ್ಕು ಹದಿನೈದೇ ಇದೆ. ಆಲೂಗಡ್ಡೆ ರೇಟು ಏನು ಜಾಸ್ತಿ ಏನೋ ಚೇಂಜಸ್ ಆದವ್ರ ಥರ ಏನೂ ಕಾಣಿಸ್ತಾ ಇಲ್ಲ, ಹದಿನೈದು ಹದಿನಾರು ಇದೆ, ನೋಡಿಕೊಂಡು ನೀವು ತೊಗೊಬಹುದು. ನೆಕ್ಸ್ಟ್ ನಾವಿವಾಗ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ, ಈ ಶುಂಠಿಗೆ ಮೂವತ್ತು ರೂಪಾಯಿ ಕೆ ಜಿ ಇದೆ. ಅಮೌಂಟನ್ನು ನೆನ್ಪಿಟ್ಕೊಳ್ಳಿ, thirty rupees per K G. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತಾರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಆರುನೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ನಾನು ಜಾಸ್ತಿ ವೆರೈಟಿನ ಹಾಕ್ತಾ ಹೋಗ್ತಾ ಇಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗತ್ತಂತ ಹೇಳ್ಬಿಟ್ಟು ಕಡಿಮೆ ಹಾಕಿದ್ದೀವಿ. ಸೊ ಇವತ್ತಿನ ಟಾಪ್ ರೇಟ್ ಬಂದು ಮೂವತ್ತು ಮೂವತ್ತಾರು ಶುಂಠಿ ರೇಟು ನಡೀತಾ ಇದೆ. ಯಾರಿಗಾದರೂ ಬೇಕು ಅಂದರೆ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಸೊ ಜಾಸ್ತಿ ವೆರೈಟೀಸ್ ಸಿಗತ್ತೆ ಅಂತ ಹೇಳಿ ಹೇಳ್ತಾ ಇರೋದು. ನೆಕ್ಸ್ಟು ನಾವು ಬೆಳ್ಳುಳ್ಳಿ ರೇಟ್ನ ನಾವು ನೋಡ್ತಾ ಹೋಗೋಣ. ಈ ಬೆಳ್ಳುಳ್ಳಿಗೆ ಅರವತ್ತು ರೂಪಾಯಿ ಕೆ ಜಿ ಇದೆ. ಕೇವಲ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗತ್ತೆ. ಸೊ ಒಂದು ಕ್ವಿಂಟಲ್ಗೆ ನೀವು ನೋಡ್ಕೊಂಡು ತಗೊಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಅರವತ್ತೈದು ರೂಪಾಯಿ ಕೆ ಜಿ ಇದೆ. Sixty five rupees per K G ನಿಮಗಿದು ಸಿಗ್ತಾ ಇದೆ. ಈ ಶುಂ ಈ ಬೆಳ್ಳುಳ್ಳಿಗೆ ಎಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. Seventy five rupees per K G ನಿಮಗಿದು ಸಿಗ್ತಾ ಇದೆ. ನೋಡಿಕೊಂಡು ನೀವು ತಗೊಬಹುದು. ಇವತ್ತಿನ ಮಾರ್ಕೆಟ್ನಲ್ಲಿ ಸೂಪರ್ ಕ್ವಾಲಿಟಿ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಇದ್ದಾವೆ ಅಂತಲೇ ಹೇಳ್ಬೋದು. ನಿಮ್ಗೆ ಯಾರಿಗಾದರೂ ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅಂದರೆ ಡೈರೆಕ್ಟಾಗಿ ನೀವು ಯಶವಂತಪುರ ಮಾರ್ಕೆಟ್ಗೆ ಬನ್ನಿ. ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆನೆ ನೀವು ಈ ಮಾರ್ಕೆಟಲ್ಲಿ ಇದ್ದರೆ, ಮಾರ್ಕೆಟ್ ಓಪನ್ ಆಗೋದು ಒಂಬತ್ತು ಗಂಟೆಗೆ. ಸೊ ಆವಾಗ ನೀವು ಅಲ್ಲಿದ್ದರೆ ಸೊ ನಿಮಗೆ ಬೇಕಾಗಿರುವಂತಹ ಕ್ವಾಲಿಟಿ ಮ ಈರುಳ್ಳಿ ಬೆಳ್ಳುಳ್ಳಿನ ನೀವು ತಗೊಬಹುದು ಅನ್ನೋದು. ನೆಕ್ಸ್ಟು ಈರುಳ್ಳಿ ಬೆಳ್ಳುಳ್ಳಿ ಅಥವಾ ಆಲೂಗಡ್ಡೆ ಶುಂಠಿನ ಮಾರಬೇಕು ಅನ್ನೋರು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ನಿಮ್ಗೊಂದೊಳ್ಳೆ ಸಜೆಷನ್ ಇರ್ತಾರೆ. ವಿಡಿಯೋನ ನೋಡ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಡೈಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಸೊ ನಿಮಗೆ ಒಂದೊಳ್ಳೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಒಂದಿಷ್ಟು ಹೆಲ್ಪ್ ಆಗುತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟು ಈರುಳ್ಳಿ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಫಿಫ್ಟೀನು ಸಿಕ್ಸ್ಟೀನು ಸೆವೆಂಟೀನ್ ರುಪೀಸು ಇವತ್ತಿನ ಟಾಪ್ ರೇಟ್ ಆಗಿದೆ. ಸೊ ಇವತ್ತಿನ ಆಲೂಗಡ್ಡೆ ಟಾಪ್ ರೇಟು ಹದಿನೇಳು ಹದಿನೈದು ಇದೇ ರೇಂಜಲ್ಲೇ ಇದೆ. ಶುಂಠಿ ಮೂವತ್ತು ಮೂವತ್ತೈದು ಇದೆ. ಬೆಳ್ಳುಳ್ಳಿ ಅರವತ್ತು ಎಪ್ಪತ್ತು ಈ ರೇಂಜಲ್ಲೇ ಇದೆ. ಸೊ ನೋಡಿಕೊಂಡು ನೀವು ತಗೊಬಹುದು. ಇವಾಗ ಅರೈವಲ್ಸ್ನ ನೋಡ್ತಾ ಹೋಗೋಣ. ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಆನಿಯನ್ನು ಐವತ್ತೆಂಟು ಸಾವಿರದ ಆರುನೂರ ಐವತ್ನಾಲ್ಕು ಬ್ಯಾಗ್ ಬಂದಿದೆ.
ಪೊಟ್ಯಾಟೊ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೈದು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು ಎರಡು ಸಾವಿರದ ನೂರ ಇಪ್ಪತ್ತೈದು ಬ್ಯಾಗ್ ಬಂದಿದೆ. ಜಿಂಜರು ಮುನ್ನೂರ ಮೂವತ್ತೊಂದು ಬ್ಯಾಗ್ಸ್ ಬಂದಿದೆ. ಟೋಟಲು ನೀವು ನೋಡ್ಕೊಳ್ಬಹುದು. ನೆಕ್ಸ್ಟು ಈ ಯಶವಂತಪುರ ಮಾರ್ಕೆಟ್ಗೆ ನೀವು ಡೈರೆಕ್ಟಾಗಿ ಬರೋದ್ರಿಂದ ಯಶವಂತಪುರ ಮಾರ್ಕೆಟ್ನಲ್ಲಿ ತುಂಬ ವೆರೈಟೀಸ್ ಸಿಗತ್ತೆ. ಅಂದರೆ ಈರುಳ್ಳಿಲೇ ತುಂಬ ವೆರೈಟಿ ವೆರೈಟೀಸ್ ಇದೆ. ಹಾಗೆ ಬೆಳ್ಳುಳ್ಳಿಲೂ ಅಷ್ಟೇ, ಶುಂಠಿ, ಆಲೂಗಡ್ಡೆ ಎಲ್ಲದರಲ್ಲೂ ವೆರೈಟೀಸ್ ಸಿಗತ್ತೆ. ಸೊ ಸೊ ನೀವು ನೋಡಿಕೊಂಡು ತೊಗೊಳ್ಬಹುದು. ಇಲ್ಲಾಂದರೆ ನೀವು ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಸಹ ನಿಮಗೆ ವೀಡಿಯೋ ಕಳಿಸ್ಕೊಡ್ತಾರೆ. ನೆಕ್ಸ್ಟು ನಿಮ್ಗೆ ಎಷ್ಟು ಕ್ವಿಂಟಲ್ ಬೇಕು, ಎಲ್ಲಿಗೆ ಬೇಕು, ಹೇಗೆ ಬೇಕು, ಯಾವ ರೀತಿ ಕಳಿಸ್ಬೇಕು ಅನ್ನೋದು ನೀವೇನಾದರೂ ಮಾಹಿತಿ ಕೊಟ್ಟರೆ ಸೊ ಅವರು ನಿಮಗೆ ಕಳಿಸ್ಕೊಡ್ತಾರೆ. ಎಲ್ಲಿಂದ ಈ ಕರ್ನಾಟಕದೊಳಗೆ ಅಥವಾ ಬೇರೆ ಕಡೆ ಆದ್ರೂ ಕಳಿಸ್ಕೊಡ್ತಾರೆ. ನಿಮಗೆ ಎಷ್ಟು ಕೆ ಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು, ಡೈಲಿ ಕಳಿಸ್ಕೊಡ್ಬೇಕಾ ಅಥವಾ ವೀಕ್ಲಿ ಒನ್ ಟೈಮ್ ಕಳಿಸ್ಕೊಡ್ಬೇಕು, ಎನ್ ಎಲ್ಲದ್ರ ಬಗ್ಗೆನೂ ನೀವು ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರಲ್ಲಿ ನೀವು ಮಾತಾಡಬಹುದು. ಅವರು ನಿಮ್ಗೊಂದು ಕರೆಕ್ಟು ಮಾಹಿತಿ ಕೊಡ್ತಾರೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. Thank you for watching.